ಸೈಂಟ್ ಝೇವಿಯರ್ಸ್ನಿಂದ ದಿನಕ್ಕೊಂದು ನುಡಿಮುತ್ತು. ಸದೃಢರಾಗಲು ಒಂದು ಅವಕಾಶ.
ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಚಿಂತನೆಗೆ ಭಾರತದ ಮಿಸೈಲ್ ಮ್ಯಾನ್ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರ ಈ ಅದ್ಭುತ ಮಾತುಗಳನ್ನು ಆರಿಸಿಕೊಂಡಿದ್ದೇವೆ. ಕಲಾಂ ಅವರು ಹೇಳುತ್ತಾರೆ, ಒಂದು ಅತ್ಯುತ್ತಮ ಪುಸ್ತಕವು 100 ಸ್ನೇಹಿತರಿಗೆ ಸಮಾನವಾದರೆ, ಒಬ್ಬ ಉತ್ತಮ ಸ್ನೇಹಿತನು ಗ್ರಂಥಾಲಯಕ್ಕೆ ಸಮನಾಗುತ್ತಾನೆ. ಈ ಮಾತುಗಳು ಜ್ಞಾನ ಮತ್ತು ಸಂಬಂಧಗಳ ನಡುವೆ ಇರುವ ಅವಿನಾಭಾವ ಸಂಬಂಧವನ್ನು ಸುಂದರವಾಗಿ ವರ್ಣಿಸುತ್ತವೆ. ಒಂದು ಒಳ್ಳೆಯ ಪುಸ್ತಕ ನಮಗೆ 100 ಜನ ಸ್ನೇಹಿತರು ನೀಡುವಷ್ಟೇ ಮಾರ್ಗದರ್ಶನ ಮತ್ತು ಸಾಂತ್ವನವನ್ನು ನೀಡಬಲ್ಲದು. ಆದರೆ ಕಲಾಂ ಅವರು ಸ್ನೇಹಕ್ಕೆ ಅದಕ್ಕಿಂತಲೂ ಹೆಚ್ಚಿನ ಸ್ಥಾನ ನೀಡುತ್ತಾರೆ. ಒಬ್ಬ ನಿಜವಾದ ಸ್ನೇಹಿತ ಕೇವಲ ವ್ಯಕ್ತಿಯಲ್ಲ, ಅವನು ಜ್ಞಾನದ ಭಂಡಾರವಿದ್ದಂತೆ. ಜೀವನದ ಕಷ್ಟಕಾಲದಲ್ಲಿ ದಾರಿದೀಪವಾಗಿ, ಸುಖದಲ್ಲಿ ಜೊತೆಯಾಗಿ, ನಮಗೆ ಅರಿವಿಲ್ಲದ ನಮ್ಮ ತಪ್ಪುಗಳನ್ನು ತಿದ್ದುವ ಒಬ್ಬ ಉತ್ತಮ ಗೆಳೆಯ ಇಡೀ ಗ್ರಂಥಾಲಯಕ್ಕೆ ಸಮಾನ. ಅಂದರೆ ಸಾವಿರಾರು ಪುಸ್ತಕಗಳು ನೀಡುವ ಜ್ಞಾನ ಮತ್ತು ಅನುಭವವನ್ನು ಒಬ್ಬ ಸತ್ಪುರುಷ ಅಥವಾ ಉತ್ತಮ ಸ್ನೇಹಿತ ತನ್ನ ಒಡನಾಟದ ಮೂಲಕ ನಮಗೆ ನೀಡಬಲ್ಲ ಎಂಬುದು ಇದರ ಆಳವಾದ ಅರ್ಥ. ಹಾಗಾಗಿ ಮಿತ್ರರೇ, ಉತ್ತಮ ಪುಸ್ತಕಗಳನ್ನು ಓದುವ ಹವ್ಯಾಸ ಬೆಳೆಸಿಕೊಳ್ಳಿ ಮತ್ತು ಜ್ಞಾನವಂತ ಸ್ನೇಹಿತರನ್ನು ಗೌರವಿಸಿ. ಶುಭ ದಿನ.